ನಮಸ್ಕಾರ, Karnataka TVಗೆ ಸ್ವಾಗತ. Salman Khan ಅಭಿಮಾನಿಗಳಿಗೆ ಶಾಕಿಂಗ್ ಸುದ್ದಿ ಹೊಂದಿದೆ. ಯಾಕೆಂತಂದ್ರೆ Bollywood ಬೈಜಾನ್ ಮದುವೆ ಆಗಲ್ವಂತೆ. ಯಾಕೆ ಮದುವೆ ಆಗಲ್ಲ ಅಂತ ಕೇಳಿದಕ್ಕೆ ಅವರು ಕೊಟ್ಟ ಉತ್ತರಗಳು ಬೇಜಾನಿದ್ದಾವೆ. ಯಾವ ಉತ್ತರಗಳು, ಯಾಕೆ ಮದುವೆ ಆಗಲ್ಲ ಅಂದ್ರು ಎಲ್ಲ ಅಪ್ಡೇಟ್ಸನ್ನು ನಿಮಗೆ ಕೊಡ್ತೀವಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಎಸ್ ವೀಕ್ಷಕರೇ, ನಿನ್ನೆ ಮುಂಬೈನಲ್ಲಿ ಒಂದು ಕಾರ್ಯಕ್ರಮ ನಡೀತು. ಕಾರ್ಯಕ್ರಮದಲ್ಲಿ ಸಲ್ಮಾನ್ ಖಾನ್ರಿಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಸಲ್ಮಾನ್ ಖಾನ್ ರವರು ಈ ರೀತಿ ಉತ್ತರ ನೀಡಿದ್ದಾರೆ. ಯಾಕೆ ನಿಮಗೆ 53 ವರ್ಷವಾದರೂ ಇನ್ನೂ ಮದುವೆ ಆಗಿಲ್ಲ ಅಂತ ಕೇಳಿದಕ್ಕೆ ಸಲ್ಮಾನ್ ಖಾನ್ ರವರು ಕೊಟ್ಟಂತಹ ಉತ್ತರ ಏನಂತಂದ್ರೆ, ನಾನು ನನ್ನ ಫ್ಯಾಮಿಲಿನ ತುಂಬ ಪ್ರೊಟೆಕ್ಟಿವ್ ಮಾಡ್ತೀನಿ, ತುಂಬ ಇಷ್ಟಪಡ್ತೀನಿ, ಅವ್ರನ್ನ ಪ್ರೊಟೆಕ್ಟಿವ್ ಮಾಡ್ತೀನಿ, ಪ್ರೊಟೆಕ್ಟಿವ್ ಆಗಿರ್ತೀನಿ, ನನ್ನ ಕುಟುಂಬವನ್ನು ನಾನು ತುಂಬ ಪ್ರೀತಿಸ್ತೇನೆ, ನನಗೆ ಸಮಯ ಸಿಕ್ಕಾಗಲೆಲ್ಲ ನನ್ನ ಕುಟುಂಬದ ಜೊತೆ ಕಾಲ ಕಳೀತೇನೆ. ಆದರೆ ಮದುವೆ ಆದ ನಂತರ ಮದುವೆ ಆದ ಹೆಂಡತಿಗೆ ಟೈಮ್ ಕೊಡಬೇಕಾಗುತ್ತೆ, ಅವ್ರ ಜೊತೆ ಟೈಮ್ ಎಕ್ಸ್ಪೆಂಡ್ ಮಾಡಬೇಕಾಗುತ್ತೆ, ಅವ್ರ ಜೊತೆ ಕಾಲ ಕಳಿಬೇಕಾಗುತ್ತೆ, ಸಮಯವನ್ನು ದುಡಬೇಕಾಗುತ್ತೆ. ಹಾಗಾಗಿ ನನ್ನ ಫ್ಯಾಮಿಲಿಯನ್ನು ನಾನು ಎಲ್ಲಿ ಮಿಸ್ ಮಾಡ್ಕೋತೀನೋ ಅನ್ನೋ ಒಂದು ಕಾರಣದಿಂದ ನಾನು ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ ಅನ್ನೋ ಒಂದು ಮಾತನ್ನು ಕೊಟ್ಟಿದ್ದಾರೆ. ಫ್ಯಾಮಿಲಿನೇ ನನಗೆ ಮುಖ್ಯ, ಫ್ಯಾಮಿಲಿ ಹೊರತುಪಡಿಸಿ ಬೇರೆ ಯಾವುದು ನನಗೆ ಮುಖ್ಯವಲ್ಲ ಅನ್ನೋ ಒಂದು ಮಾತನ್ನ salman khan ರವರು ನಿನ್ನೆ ಹೇಳಿದ್ದಾರೆ. ಜೊತೆಗೆ ಇದೇ ವೇಳೆ ಪತ್ರಕರ್ತರು ಕೇಳಿದಂತಹ ಪ್ರಶ್ನೆಗೆ ಚಿತ್ರದಲ್ಲಿ ಬೋಲ್ಡ್ ಹಾಗೂ ಕಿಸ್ಸಿಂಗ್ ಸೀನಲ್ಲಿ ನೀವು ಯಾಕೆ ಮಾಡೋದಿಲ್ಲ ಅಂತ ಕೇಳಿದ್ದಾರೆ. ಅದಕ್ಕೂ ಕೂಡ salman khan ಪ್ರತಿಕ್ರಿಯೆ ನೀಡಿದ್ದಾರೆ. ಯಾಕೆಂತಂದ್ರೆ ನಾನು ಯಾವಾಗಲೂ ಸಿನಿಮಾವನ್ನ ಮನೆ ಮಂದಿ ಅಂದ್ರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿ ಜನ ಕೂತು ನೋಡುವಂಥ ಸಿನಿಮಾ ಮಾಡ್ತೀನಿ. ಅಂತ ಸಿನಿಮಾದಲ್ಲಿ ಜನ ಕೂತ್ಕೊಂಡು ನೋಡ್ತಿರ್ತಾರೆ ಏನ್ ಕುತೂಹಲದಿಂದ. ಅಂಥ ಸಮಯದಲ್ಲಿ ಅಂಥ ಸೀನಲ್ಲಿ ಕಿಸ್ಸಿಂಗ್ ಸೀನ್ ಬರೋದು ಅಥವಾ ಬೋಲ್ಡ್ ಸೀನ್ ಬಂದಾಗ ಎಂಥವ್ರಿಗಾದ್ರೂ ಇರಿಸು ಮುರುಸಾಗುತ್ತೆ. ಯಾಕೆಂತಂದ್ರೆ ಅಪ್ಪ ಅಮ್ಮ ಫ್ಯಾಮಿಲಿ ದೊಡ್ಡವ್ರು ಕೂತ್ಕೊಂಡು ನೋಡುವಂಥ ಸಿನಿಮಾಗಳಲ್ಲಿ ಆ ರೀತಿ ಆಗುತ್ತೆ. ಹಾಗಾಗಿ ನಾನು ಮಾಡಲ್ಲ. ಅದರಲ್ಲೂ ನನ್ನ ಸಿನಿಮಾದಲ್ಲಿ ಏನಾರು ನಾನು ಮಾಡಿದ್ರೆ ಅಪ್ಪ ಅಮ್ಮ ಫ್ಯಾಮಿಲಿ ರಿಲೇಷನ್ಸ್ಗಳೆಲ್ಲ ಜೊತೆಲಿ ಕೂತ್ಕೊಂಡು ನೋಡ್ತಿರ್ತಾರೆ. ಆಗ ಅವರಿಗೆ ಏನಾದರೂ ಒಂಥರ ಇರಿಸು ಮುರಿಸು ಮುಜುಗರ ಆಗುತ್ತೆ. ಹಾಗಾಗಿ ನಾನು ಬೋಲ್ಡ್ ದೃಶ್ಯಗಳಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಸದ್ಯ ಈಗ ಸಲ್ಮಾನ್ ಖಾನ್ ರವರು bharat ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಸಿನಿಮಾದಲ್ಲಿ ನಟಿ katrina kaif, ದಿಶಾ ಪಟಾಣಿ, ಸುನಿಲ್ ಗ್ರೋವರ್ ಹಾಗೂ ತಬು ನಟಿಸಿದ್ದಾರೆ. ಈ ಸಿನಿಮಾವನ್ನ ಅಲಿ ಅಬ್ಬಾಸ್ ಜಫಾರ್ ನಿರ್ದೇಶನ ಮಾಡಿದ್ದಾರೆ. ಒಟ್ಟಿನಲ್ಲಿ salman khan ಅಭಿಮಾನಿಗಳು ಸಲ್ಮಾನ್ ಸಲ್ಲೂಬಾಯ್ ಯಾವಾಗ ಮದುವೆ ಆಗ್ತಾರೆ, ಎಷ್ಟು ಬೇಗ ಮದುವೆ ಆಗ್ತಾರೆ ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ದರು. ಈಗ salman khan ಕೊಟ್ಟಿರುವಂತಹ ಈ ಪ್ರತಿಕ್ರಿಯೆಗೆ ಅವರ ಅಭಿಮಾನಿಗಳಿಗೆ ಶಾಕಿಂಗ್ ಆಗಿದೆ. ಅವ್ರು ಹೇಳಿದ್ರು, ಈಗ ಫ್ಯಾಮಿಲಿಗೆ ನಾನು ತುಂಬ ಪ್ರೊಟೆಕ್ಟಿವ್ ಮಾಡ್ತಾ ಇರ್ತೀನಿ, ಪ್ರೊಟೆಕ್ಟಿವ್ ಆಗಿರ್ತೀನಿ, ಅವರನ್ನು ಯಾವಾಗಲೂ ಗಮನಿಸ್ತಾ ಇರ್ತೀನಿ, ಅವ್ರ ಜೊತೆನೇ ಯಾವಾಗಲೂ ಕಾಲ ಕಳೀತಾ ಇರ್ತೀನಿ, ಸಮಯವನ್ನು ದೂಡ್ತಾ ಇರ್ತೀನಿ. ಇಂಥ ಸಮಯದಲ್ಲಿ ನಾನು ಮದುವೆ ಆದರೆ ಮದುವೆ ಆದ ಹೆಂಡತಿ ಜೊತೆ ಅಥವಾ ಹುಡುಗಿ ಜೊತೆ ನಾನು ಸಮಯವನ್ನು ಕಳಿಬೇಕಾಗುತ್ತೆ. ಹಾಗಾಗಿ ನನ್ನ ಫ್ಯಾಮಿಲಿಯಿಂದ ಎಲ್ಲಿ ನಾನು ಮಿಸ್ ಮಾಡ್ಕೊತೀನೋ ಅನ್ನೋ ಒಂದು ಕಾರಣಕ್ಕೆ ನಾನು ಮದುವೆ ಆಗಲ್ಲ ಅಂತ ಹೇಳಿದ್ರು. ಜೊತೆಗೆ ಕಿಸ್ಸಿಂಗ್ ಸೀನ್ ಅಥವಾ ಬೋಲ್ಡ್ ಸೀನ್ಗಳಲ್ಲಿ ಯಾಕೆ ಕಾಣಿಸ್ಕೊಳ್ಳೋದಿಲ್ಲ ಅಂತಂದರೆ ಅಪ್ಪ ಅಮ್ಮ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಸಿನಿಮಾ ನೋಡುವಂಥವ್ರಿಗೆ ಮುಜುಗರ ಆಗುತ್ತೆ, ಹಾಗಾಗಿ ನಾನು ಈ ರೀತಿ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಎಸ್, ಇದಿಷ್ಟು salman khan ಅವರಿಗೆ ಸಂಬಂಧಪಟ್ಟ ಸುದ್ದಿಯಾಗಿತ್ತು. ಮಿಸ್ ಮಾಡದೆ ನೋಡ್ತೀರಿ Karnataka TV, ಇದು ಕನ್ನಡಿಗರ ಧ್ವನಿ.